हेलो, अरे फोन नहीं उठा रहे, वापस लगाता है।
ಸರ್ ನೀವು.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಲಾಗು ನಿಮ್ಗೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ ಯಾವ ವಿಷಯದ ಬಗ್ಗೆ ಲಾಗು. ಹಾಗೆ ಇವತ್ತು ಗೌರಿ ಹುಣ್ಣಿಮೆ ದಿವಸದ ಬೆಳಗ್ಗೆ ಹಿಡ್ಕೊಂಡು ಸಂಜೆ ತನಕ, ಅಂದರೆ ಚಂದ್ರನ ಪೂಜೆ ಮಾಡೋ ತನಕ ಏನೆಲ್ಲ ಆಗಿದೆ ಅನ್ನೋದನ್ನು ಸ್ವಲ್ಪ ವಿಡಿಯೋ ಮುಖಾಂತರ ಒಂದು 18 ನಿಮಿಷದ ವಿಡಿಯೋ ಅದರಿ ಫ್ರೆಂಡ್ಸ್. ವಿಡಿಯೋನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಇವ ನನ್ನ ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಕೊನೆವರೆಗೆ ನೋಡಿದ್ರೆ ಮಾತ್ರ ನಿಮ್ಗೆ ನನ್ನ ಯೂಟ್ಯೂಬ್ ಪೇಮೆಂಟ್ ಎಷ್ಟು ಬಂತು, ಹಾಗೆ ಎಷ್ಟು ತಿಂಗಳು ಬಂತು, ಎಷ್ಟು ಪೇಮೆಂಟ್ ಆಗ್ಯಾವ ಅನ್ನೋದನ್ನು ನಿಮ್ಮ ಎಲ್ಲರ ಪ್ರಶ್ನೆಗೆ ಇವತ್ತು ಉತ್ತರ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಅಕ್ಕ ನಿಮ್ಮ ಯೂಟ್ಯೂಬ್ ಪೇಮೆಂಟ್ ಬಂತ, ಸಿಸ್ಟರ್ ನಿಮ್ಮದು ಯೂಟ್ಯೂಬ್ ಪೇಮೆಂಟ್ ಬಂತ, ಎಷ್ಟು ಪೇಮೆಂಟ್ ಬಂದವ, ಎಷ್ಟು ದುಡ್ಡು ಬಂದವ ಅಂತೇಳಿ. ಆ ವಿಷಯನ ಇವತ್ತು ಕ್ಲಿಯರಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ನೋಡಿರಿ ಕೊನೆವರೆಗೆ ಸ್ಕಿಪ್ ಮಾಡಿದೆ. ಇವತ್ತು ತುಂಬಾ ಖುಷಿ ಅನ್ನಿಸ್ತಾ ಇದೆ ನನಗೂ ಕೂಡ ಗೌರಿ ಹುಣ್ಣಿಮೆ ದಿವಸ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ, ಹಾಗೆ ನನ್ನ ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ಕೂಡ ಶೇರ್ ಮಾಡ್ಕೊಳಕ್ಕೆ ಖುಷಿ ಆಗ್ತಾಯಿದೆ ರೀ. ಹಾಗೆ ಇವತ್ತಿನ ದಿನ ನನ್ನ ರೂಟೀನ ಯಾವ ರೀತಿ ನಾನು ಕೆಲಸನ ಮ್ಯಾನೇಜ್ ಮಾಡಿಕೊಂಡು ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಮ್ಮ ಚಿನ್ನು ಕೂಡ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡಿರಿ ಫ್ರೆಂಡ್ಸ್. ಯಾಕಂದರೆ ನಾವು ಪ್ರತಿದಿನ ಮನೆಯಲ್ಲಿ ಹಾಯ್ ಫ್ರೆಂಡ್ಸ್, ಹಲೋ ಫ್ರೆಂಡ್ಸ್ ಅನ್ನೋದ್ರಿಂದ ಮಕ್ಕಳಿಗೆ ಕೂಡ ಅದ್ರ ಮೇಲೆ ಏನೋ ಒಂಥರ ಖುಷಿ ಅನಿಸುತ್ತೆ. ತಾವೇನಾದರೂ ಮಾಡಬೇಕಿದ್ರೆ ಈ ರೀತಿ ಮೊಬೈಲ್ನ ತೊಗೊಂಡು ಅವನು ಕೂಡ ಹಾಯ್ ಫ್ರೆಂಡ್ಸ, ಇದು ಮಾಡಿ ನೋಡಿರಿ ಫ್ರೆಂಡ್ಸ, ಈ ರೀತಿ ಅದರಿ ಫ್ರೆಂಡ್ಸ್ ಅಂತ ಅವನು ಕೂಡ ಹೇಳ್ತಾ ಇದ್ರೆ ನನಗೂ ಕೂಡ ಮನಸ್ಸಿಗೆ ಒಂಥರ ಖುಷಿ ಅನಿಸಿ ಆ ವಿಡಿಯೋ ಕ್ಲಿಪ್ನ ತೊಗೊಂಡರೆ ಫ್ರೆಂಡ್ಸ. ಯಾವ ರೀತಿ ಆ ಮಕ್ಕಳಿಗೆ ನಾವು ಮನೆಯಲ್ಲಿ ಯಾವುದನ್ನು ಮಾಡ್ತೀವಿ ಅದ್ರ ಮೇಲೆ ಜಾಸ್ತಿ ಮಕ್ಕಳು ಅವಲಂಬನೆ ಆಗಿರ್ತಾರೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿ ಈಗ.
ನಾವು ಇದು ಮನೆ ಮಾಡೆವು. ನಾನು ನಿನ್ನೆ ಇದು ಇಂಥದ್ದು ಇದು ಮಾಡಿದ್ದ.
ಸರಿ.
ಏನು ಮಾಡಿದ್ದಿ? ಅದು ಏನು?
ದೀಪ ಒಳಗ ದೀಪ ಹಚ್ಬೇಕಂತೇಳಿ ಅದು ಹಚ್ಚಿ ಫ್ರೆಂಡ್ಸ್. ಮತ್ತಿರೋನ್ ಮನೆಯಲ್ಲಿ ಫ್ರೆಂಡ್ಸ್. ಇಸು ಹೂವ ಪನಟ್ಟಿ ಪನಟ್ಟಿ ಮಾಡ್ತಾರೆ, ರಂಗೋಲಿ ಮಾಡ್ತಿರು, ಬಾಕ್ಲ ಇದು ಮನಿ ಇಷ್ಟು ಮಾಡೀನ್ರಿ ಫ್ರೆಂಡ್ಸ್.
ಮತ್ತು ಅದ್ರಾಗ ಯಾಕೆ ವಿಡಿಯೋ ಮಾಡೋದು ಬಂದ್ ಮಾಡಿದಿ?
ಅವನಿಗೆ ಸಂತಾನ ಇಲ್ದಿರೋ ಹಾಗೆ ಮಾಡಿದೀನಿ.
ಯಾರದ್ರ ಫೋನ್ಯಾಗ?
ತಾಯಿ ಆಯ್ತದೇನು?
ಈಗ ನೋಡ್ರಿ, ಸಂಜೆ 4:30ಯಿಂದ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಇವತ್ತು ಗೌರಿ ಹುಣ್ಣಿಮೆ ಆಗಿರೋದ್ರಿಂದ ಇವತ್ತು ಉಪವಾಸ. ನಾನು ಕೂಡ ಮೊದಲನೇ ವರ್ಷ ಫಸ್ಟ್ ಗೌರಿ ಹುಣ್ಣಿಮೆಗೆ ಉಪವಾಸ ಇರೋದು. ಕಾರ್ತಿಕ ಮಾಸದಲ್ಲಿ ಬರುವಂಥ ಹುಣ್ಣಿಮೆ ಇವತ್ತಿನ ದಿನ ಉಪವಾಸ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ನಮ್ಮ ಹಿರಿಯರು ಕೂಡ ಮಾಡ್ಕೋತ ಬಂದಿರೋ ಪದ್ಧತಿ ಫ್ರೆಂಡ್ಸ. ನನಗೂ ಕೂಡ ಇಷ್ಟು ದಿನ ಅಂದರೆ ಇಷ್ಟು ವರ್ಷಗಳ ಕಾಲ ಮಾಡೋಕ್ಕಾಗಿರಲಿಲ್ಲ. ಈ ವರ್ಷ ನಾನು ಕೂಡ ಕಾರ್ತಿಕ ಮಾಸದಲ್ಲಿ ಬರುವಂಥ ಒಂದು ಗೌರಿ ಹುಣ್ಣಿಮೆ ಉಪವಾಸನ ಮಾಡ್ಬೇಕಂತ ಅಂದ್ಕೊಂಡು ಈ ವರ್ಷನೇ ಮೊದಲು ನಾನು ಕೂಡ ಉಪವಾಸ ಮಾಡಿದ್ರಿ ಫ್ರೆಂಡ್ಸ. ಬೆಳಗ್ಗೆ ಹಿಡ್ಕೊಂಡು ಬೆಳಗಿನ ರೂಟೀನ್ ಎಲ್ಲ ಮುಗಿಸ್ಕೊಂಡು ಯಾವುದೇ ರೀತಿ ವಿಡಿಯೋ ಕ್ಲಿಪ್ನ ತಗೊಳ್ಳಿಲ್ಲ. ಸಂಜೆ 4:30ಯಿಂದ ಒಂದು ಸ್ವಲ್ಪ ಮತ್ತೆ ಸ್ನಾನ ಗಿನ್ನ ಮುಗಿಸ್ಕೊಂಡು ಬಂದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ರೀ. ಹುಣ್ಣಿಮೆ ಅಂದರೆ ಅಥವಾ ಅಮಾವಾಸ್ಯೆ ಅಂದರೆ ನಮ್ಮ ಕಡೆ ಮಾಡೋದು ಫಿಕ್ಸ್ ಹೋಳಿಗೆನೇ. ಕಡಲೆಬೇಳೆ ಹೋಳಿಗೆ ಮಾಡೋಕ್ಕಂಥೇಳಿ ಒಂದಿಷ್ಟು ಬೇಳೆನ ಕುಕ್ಕರ್ಗೆ ಹಾಕೋತಾ ಇದ್ದೀನಿ ರೀ. ಅಷ್ಟರಲ್ಲಿ ಈ ಕಡೆ ಚಹಾ ಕೂಡ ಕುದಿಯೋಕೆ ಇಟ್ಟಿದ್ದೆ. ಯಾಕಂದ್ರೆ ಸ್ವಲ್ಪ ಜಳಕ ಗಿಳಕ ಮುಗಿದ್ರೆ ಟೈಮ್, ಚಹಾದ ಟೈಮ್ ಕೂಡ ಆಗ್ಯದ ಎಲ್ರದ್ದು ಕೂಡ. ಅದಕ್ಕೆ ಎಲ್ಲರ ಸಲುವಾಗಿ ಆಯಿತು, ನನಗೂ ಕೂಡ ಆಯಿತು ಅಂಥೇಳಿ ಚಹಾನ ಮಾಡ್ಕೋತಾ ಇದ್ದೀರಿ ಫ್ರೆಂಡ್ಸ. ನಾನು ಈ ವಿಡಿಯೋದೊಳಗೆ ನೀವು ಸ್ಕಿಪ್ ಮಾಡದೆ ಹಾಗೆ ವಿಡಿಯೋದಕ್ಕೆ ಅಂದರೆ ವಿಡಿಯೋಕ್ಕೂ ಕೂಡ ಲಕ್ಷ್ಯ ಇದ್ದರೆ, ಹಾಗೆ ನನ್ನ ವಾಯ್ಸ್ಗೂ ಕೂಡ ನಿಮ್ಗೆ ಲಕ್ಷ್ಯ ಇದ್ದರೆ, ನಾನು ಯಾವ ರೀತಿ ಹೇಳ್ತಾ ಇದ್ದೀನಿ ಹಾಗೆ ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅನ್ನೋದನ್ನು ಕೂಡ ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ವಿಡಿಯೋವನ್ನು ಸ್ಕಿಪ್ ಮಾಡಬೇಡ್ರಿ. ಈಗ ನೋಡಿರಿ, ಎಲ್ರಿಗೂ ಚಹಾ ಮಾಡಿ ಈಗ ಬೇಳೆನ ಕುದಿಯೋಕೆ ಇಟ್ಕೊಂಡೆ. ಅಷ್ಟರೊಳಗೆ ಬೇಳೆ ಕೂಡ ಕುದೀತಾ ಇತ್ತು. ಬೇಳೆ ಕುದಿಯುವಷ್ಟರಲ್ಲಿ ಹಾಗೆ ಸ್ವಲ್ಪ ಕುಕ್ಕರ್ ತಣ್ಣಗಾಗೋ ಅಷ್ಟರಲ್ಲಿ ಟೆರೆಸ್ ಮೇಲೆ ಹೋಗಿ ಒಂದಿಷ್ಟು ಪೂಜೆಗೆ ಹೂವನ್ನ ಬಿಡಿಸ್ಕೊಂಬರ್ಬೇಕಂಥೇಳಿ ಮೇಲೆ ಟೆರೆಸ್ ಮೇಲೆ ಹೋಗ್ತಾ ಇದ್ದೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಸಂಜೆ ಆಯಿತು ಅಂದ್ರೆ ನಮ್ಮ ಕಡೆ ಹೂವು ಕೀಳಂಗಿಲ್ಲ, ಅಂದರೆ ಹರಿಯಂಗಿಲ್ಲ ರೀ ಹೂವನ. ಅದರಲ್ಲಿ ನಮ್ಮಂಥವ್ರಂದರೆ ಎಲ್ಲ ಮಕ್ಕಳು ಅದು ಮುಗ್ದಿರೋದಂದರೆ ಎಲ್ಲ ಡೆಲಿವರಿ ಅದು ಮುಗ್ದಿತ್ತು, ಎಲ್ಲ ಆಪ್ರೇಷನ್ ಅದು ಮುಗ್ದಿತ್ತು ಅಂದರೆ ಅಂಥವ್ರು ಕೂಡ ಅಕಸ್ಮಾತ್ವಾಗಿ ಅನಿವಾರ್ಯ ಪರಿಸ್ಥಿತಿ ಒಳಗೆ ಹೂವು ಆಗಲಿ ಇನ್ನೊಂದು ಕಾಯಿ ಆಗಲಿ ಯಾವುದೇ ರೀತಿ ಆಗಲಿ ಸಂಜೆ ಟೈಮಲ್ಲಿ ಕೀಳ್ತಾರೆ. ಅಥವಾ ಏನೋ ಟೈಮ್ ಕೆಲವೊಬ್ಬರು ಪೂಜೆಗೆ ಅಂಥೇಳಿ ಸಂಜೆ ಟೈಮಲ್ಲಿ ಕೀಳೋದು ಬೇಡ ಅಂಥೇಳಿ ಇದೇ ಟೈಮಲ್ಲಿ ನಾನು ಬೇಳೆ ಆರೋ ತನಕ ಸುಮ್ಮನೆ ಯಾಕಂಥೇಳಿ ಈ ರೀತಿ ಹೂವು ಕೀಳಕ್ಕಂತೇಳಿ ಟೆರೆಸ್ ಮ್ಯಾಗ ಬಂದಿದ್ದೆ ರೀ ಫ್ರೆಂಡ್ಸ. ಟೆರೆಸ್ ಮೇಲೇ ಸೇವಂತಿಗೆ ಮತ್ತು ಮಲ್ಲಿಗೆ ಹೂವಿನ ಗಿಡಗಳು ಕೂಡ ಅದಾವ್ರಿ ಫ್ರೆಂಡ್ಸ. ಈ ರೀತಿ ಹೂವನ್ನ ತೊಗೊಂಡು ಒಯ್ದು ಪೂಜೆಗೆ ಇಟ್ಕೊಂಡಿದ್ದೆ ರೀ ಫ್ರೆಂಡ್ಸ. ಅಂದ್ರೆ ಮನೆಯಲ್ಲಿರೋ ಹೂವನ್ನೇ ಪೂಜೆಗೆ ಏರ್ಸಿದ್ರೆ ತುಂಬಾ ಖುಷಿ ಆಗ್ತದೆ ರೀ. ಅಷ್ಟರಲ್ಲಿ ಈ ಕಡೆ ಕುಕ್ಕರ್ ಕೂಡ ತಣ್ಣಗಾಗಿತ್ತು. ಅಷ್ಟರಲ್ಲಿ ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡೆ ರೀ ಹೋಳಿಗೆಗೆ. ಹಾಗೆ ಅನ್ನ ಕೂಡ ಬೇರೆ ಕುಕ್ಕರ್ ಒಳಗೆ ಅನ್ನ ಕೂಡ ಹಾಕ್ಕೊಂಡೆ. ಅಷ್ಟರಲ್ಲಿ ಒಂದು ಎರಡು ಬದನೆಕಾಯಿ ಹಾಗೆ ಒಂದು ಎರಡು ಉಳ್ಳಾಗಡ್ಡಿನ ಕಟ್ ಮಾಡಿದ್ರೆ ಇತ್ತು ಪಲ್ಯಕ್ಕೆ ಅಂತೇಳಿ. ಹೋಳಿಗೆ ಅಂದರೆ ನಮ್ಮ ಕಡೆ ಕಡಲೆಬೇಳೆ ಚಟ್ನಿ ಅಥವಾ ಬದ್ನೆಕಾಯಿ ಪಲ್ಯ ಎರಡು ಫಿಕ್ಸ್ ಇರಲೇಬೇಕು ರೀ. ನಾನು ಕೂಡ ಎರಡು ಬದ್ನೆಕಾಯಿ ಪಲ್ಯ ಹಾಗೆ ಕಡಲೆಬೇಳೆ ಚಟ್ನಿನ ಮಾಡ್ಕೋಬೇಕಂಥೇಳಿ ಈಗ ಬದ್ನೆಕಾಯಿನ ಕಟ್ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಅನ್ಕೋಬೋದು ಯಾಕೆ ಒಬ್ಬರೇ ಮಾಡ್ತಾಯಿದ್ರ, ನಮ್ಮ ಸಿಸ್ಟ್ರ್ ಇಲ್ವಾ ಅಂಥೇಳಿ. ಯಾಕಂದ್ರೆ ಹೆಣ್ಮಕ್ಳಿಗೆ ಮಂತ್ಲಿ ಪೀರಿಯಡ್ ಟೈಮ್ ಇರ್ತದೆ ನೋಡಿರಿ. ಹಾಗೆ ನಮ್ಮ ತಂಗಿ ಕೂಡ ಅವಳು ಯಾವುದೇ ಅಡುಗೆ ಮಾಡುವಾಗಿರಲಿಲ್ಲ ರೀ. ಅದ್ರ ಸಲುವಾಗಿ ಒಬ್ಬಳೇ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಇವತ್ತು ಹುಣ್ಣಿಮೆ ಅದ ಪೂಜೆಗೆ ಅಂಥೇಳಿ ಇಡೀ ದಿನ ಉಪವಾಸ ಇದೀವಿ. ಪೂಜೆಗೆ ಮಡಿಲಿಂದನೇ ಅಡುಗೆ ಮಾಡಬೇಕು ಅಂಥೇಳಿ ನಾನೇ ಮತ್ತು ರಿಟರ್ನ್ ಜಳಕ ಅದು ಮುಗಿಸ್ಕೊಂಡು ಬಂದು ಒಬ್ಬಳೇ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ನಿಮ್ಗೆ ಕ್ಲಾರಿಟಿ ಸಿಕ್ತು ಅನಿಸುತ್ತೆ. ಯಾಕಂದ್ರೆ ಕೆಲವೊಂದು ಸಾರಿ ಅನ್ಕೋತೀರ, ಎಷ್ಟೋ ಜನ ಒಬ್ಬರೇ ಮಾಡ್ತಾಯಿದ್ದೀರಾ, ವಿಡಿಯೋ ಸಲುವಾಗಿ ಮಾಡ್ತಾಯಿದ್ದೀರಾ, ನೀವು ವಿಡಿಯೋದೊಳಗೆ ನೀವೇ ಜಾಸ್ತಿ ಕಾಣಿಸ್ಕೋಬೇಕಂತ ಮಾಡ್ತಾಯಿದ್ದೀರ ಅಂತ ನೀವು ಮಾಡಿ ನಿಮ್ಮ ಮೈಂಡ್ನೊಳಗೆ ಪ್ರಶ್ನೆ ಹುಟ್ಕೋಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಇದು ಕ್ಲಾರಿಟಿ ಹೇಳಿದೆ. ಹೇಳಿರೋದೇನು ತಪ್ಪಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ಎಲ್ಲರೂ ಪ್ರತಿಯೊಬ್ಬರು ಹೆಣ್ಮಕ್ಳಿಗಂತೂ ಅದು ಎಲ್ಲರ ಜೀವನದಲ್ಲಿ ಇದ್ದಿದ್ದೇ ಮಂತ್ಲಿ ಪೀರಿಯಡ್. ಹಾಗೆ ಅವಳಿಗೂ ಕೂಡ ಇವತ್ತು ಮಾಡೋ ಹಾಗಿರಲಿಲ್ಲ ರೀ. ಅಷ್ಟರೊಳಗೆ ಇದನ್ನೆಲ್ಲ ಕಟ್ ಮಾಡಿಕೊಂಡು ನನ್ನ ವಿಡಿಯೋಕ್ಕೆ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಒಂದಾದಮೇಲೆ ಒಂದು ಕೆಲಸನ ಯಾವ ರೀತಿ ಮ್ಯಾನೇಜ್ ಮಾಡಿಕೊಂಡು ಒಂದು ಕೆಲಸ ಅದು ಆಗತ್ತನ ಬೇರೆ ಯಾವುದು ಮಾಡಬಾರ್ದು ಅಂತಂದರೆ, ಬೇಳೆ ಕುದಿಸ್ತಾ ಇದ್ದರೆ ಬೇಳೆ ಒಂದು ಕುದಿಸ್ಕೊಂಡು ಆಮೇಲೆ ನಂತರ ಅದು ಕೂತ್ಕೊಳ್ಳಿ ಅದಕ್ಕೆ ಬೆಲ್ಲ ಸೇರಿಸಿ ಹಾಗೆ ಅದನ್ನೆಲ್ಲ ಹೂರಣ ರೆಡಿ ಮಾಡಿಕೊಂಡು ಬೇರೆ ಕೆಲಸ ಮಾಡೋದಕ್ಕಿಂತ ಅದು ಕುದಿಯೋಕ್ಕಿಟ್ಟು ಬೇರೆ ಇನ್ಯಾವುದು ಎಷ್ಟು ಕೆಲಸ ಆಗುತ್ತೆ ಅಷ್ಟು ನಾನು ಅದು ಬೇಳೆ ಕುದಿಯೋಕ್ಕಿಟ್ಟನೆ ಟೆರೆಸ್ ಮೇಲೆ ಹೂವನ್ನು ತೊಗೊಂಡು ಬಂದೆ. ಹಾಗೆ ಬದ್ನಿಕಾಯಿನ ಕಟ್ ಮಾಡಿಕೊಂಡೆ, ಹಿಟ್ಟು ರೆಡಿ ಮಾಡಿ ಇಟ್ಕೊಂಡೆ, ಹಾಗೆ ಅನ್ನ ಕೂಡ ಕುದಿಯೋಕೆ ಇಟ್ಕೊಂಡೆ. ಇಷ್ಟೆಲ್ಲ ಕೆಲಸಗಳಾಗ್ತಾವ್ರಿ. ಯಾಕಂದ್ರೆ ನಾವು ಹೆಣ್ಮಕ್ಳು ಯಾವ ರೀತಿ ನಮ್ಮ ಕೆಲಸನ ನಾವು ಮ್ಯಾನೇಜ್ ಮಾಡಿಕೊಂಡು ಮಾಡ್ತೀವಿ ಅಷ್ಟು ಬೇಗ ನಮ್ಮ ಕೆಲಸಗಳು ರೆಡಿ ಆಗ್ತಾವಂತ ಅನ್ಕೋತೀನಿ ನೋಡಿ ಫ್ರೆಂಡ್ಸ್. ನಾನು ಕೂಡ ಇದೇ ರೀತಿ ಮಾಡೋದು, ಪ್ರತಿನಿತ್ಯದಲ್ಲಿ ಕೂಡ ನನ್ನ ರೂಟೀನ್ ಇದೇ ರೀತಿ ಇರುತ್ತೆ. ಯಾಕೆ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಂದ್ರೆ, ನಾನು ಕೂಡ ಎರಡು ಥರದ ಜನದ ಜೊತೆ ನೋಡಿದ್ದೀನಿ ರೀ ಫ್ರೆಂಡ್ಸ್. ಅಂದರೆ ಒಂದು ಕೆಲಸ ಆಯ್ತಲ್ಲ ಬಿಡು, ಇನ್ನೊಂದು ಕೆಲಸ ಆಗತ್ತನ ಇರಲಿ ಹೇಳೋದು ಕುದೇತನ ಕೂತ್ರಾಯ್ತು, ಆಮೇಲೆ ಮತ್ತೆ ನೆಕ್ಸ್ಟ್ ಮಾಡೋದ್ರಾಯ್ತು ಅಂತ ಈ ರೀತಿ ಕೆಲಸ ಮಾಡೋರು ಕೂಡ ನೋಡಿದ್ದೀನಿ ರೀ. ಹಾಗೆ ಇಲ್ಲ ಸುಮ್ಮನೆ ಕೂತು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಒಂದು ಆಗೋದ್ರಾಗೆ ಇನ್ನೊಂದು ಬೇರೆ ಮಾಡ್ಕೋಬೇಕು ಅನ್ನೋ ಮೈಂಡ್ಸೆಟ್ನವ್ರು ಕೂಡ ಅವ್ರ ಜೊತೇಲಿ ಕೂಡ ನಾನು ನೋಡಿದ್ದೀನಿ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಯಾವ ರೀತಿ ಕೆಲಸನ ಅಡ್ಜಸ್ಟ್ ಮಾಡಿ ಮಾಡ್ಕೋತೀರೋ ಅಥವಾ ನೀವು ನಿಧಾನವಾಗಿ ಮಾಡ್ತೀರೋ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬೆಲ್ಲಕ್ಕೆ ಕಡಲೆಬೇಳೆ ಹೋಳಿಗೆಗೆ ಒಂದು ಸ್ವಲ್ಪ ಸಕ್ಕರೆ ಯಾಕೆ ಹಾಕ್ಕೊಂಡೀನಿ ಅಂದ್ರೆ, ಸಕ್ಕರೆ ಹಾಕೋದ್ರಿಂದ ಹೂರಣ ಜಿಗಿ ಆಗ್ತಾ ಇರೋದ್ರಿ. ಜಿಗಿ ಅಂದರೆ ಹಿಟ್ಟು ಕೂಡ ಜಿಗೀತು, ಹೂರಣ ಕೂಡ ಜಿಗೀತು ಅಂದ್ರೆ ಹೋಳಿಗೆ ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಹೋಳಿಗೆನ ಮಾಡ್ಕೋಬೋದು. ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಗೆ ಬೆಲ್ಲನ ಮಿಕ್ಸ್ ಮಾಡ್ಕೊಂಡೆ ರೀ. ಅಷ್ಟರೊಳಗೆ ಅದು ಹೂರಣ ಇನ್ನೂ ಒಂದು ಸ್ವಲ್ಪ ಕುದಿಯೋ ಅಷ್ಟರೊಳಗೆ ಈ ಕಡೆ ಬದ್ನೆಕಾಯಿ ಪಲ್ಯದು ಒಗ್ಗರಣೆನ ಹಾಕ್ಕೋತಾ ಇದ್ದೀನಿ ರೀ. ಸಕ್ಕರೆ ಆರೋಗ್ಯಕ್ಕೆ ಕೂಡ ಒಳ್ಳೇದಲ್ರಿ, ಬೆಲ್ಲದ ಹೋಳಿಗೆನ ಟೇಸ್ಟು. ಆದರೆ ಅದು ಏನೋ ಗೊತ್ತಿಲ್ಲ, ಅತ್ತಿ ಮಾಡ್ಕೊತಾ ಬಂದಾರಿ. ಹಾಗೆ ನಾನು ಕೂಡ ಕೆಲವೊಂದು ಸಾರಿ ಹಾಕೋತೀನಿ, ಕೆಲವೊಂದು ಸಾರಿ ಹಾಕೋಂಗಿಲ್ಲ. ನಿಮಗೂ ಕೂಡ ಯೂಸ್ ಆಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ಈ ವಿಡಿಯೋದೊಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇರಿ ಫ್ರೆಂಡ್ಸ್. ಸಾಕಷ್ಟು ಜನಕ್ಕೆ ಹೋಳಿಗೆ ಎಷ್ಟೇ ನೀಟಾಗಿ ಮಾಡಿದ್ರು ಕೂಡ ಕರೆಕ್ಟ್ ಬರೋಂಗಿಲ್ಲ, ಹಂಚಿಗೆ ಹೋದರೆ ಹರಿತಾವು ಆ ರೀತಿ ಅಂತ ಕೆಲವೊಬ್ರದ್ದು ಪ್ರಶ್ನೆ ಇರ್ತಾವ್ರಿ. ಅದ್ರ ಸಲುವಾಗಿ ನಿಮ್ಗೆ ಈ ರೀತಿ ಯೂಸ್ ಆಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ಶೇರ್ ಮಾಡ್ಕೊಂಡೆ ರೀ.
ಈಗ ಬದ್ನೆಕಾಯಿ ಪಲ್ಯ ಕೂಡ ರೆಡಿ ಆಯ್ತು. ಹಾಗೆ ಈ ಕಡೆ ಬೆಲ್ಲ, ಕಡಲೆಬೇಳೆಗೆ ಏನು ಬೆಲ್ಲ ಹಾಕಿದ್ನಲ್ರಿ ಫ್ರೆಂಡ್ಸ, ಹೂರಣ ರೆಡಿ ಮಾಡ್ಕೊಳಕ್ಕೆ ಅದನ್ನು ಕೂಡ ರೆಡಿ ಆಯಿತು. ಈಗ ಇದು ನಾನು ಒಂದು ಸ್ವಲ್ಪ ಬಿಸಿ ಇರುವಾಗಲೇ ನಾನು ಹೂರಣನ ಮಾಡ್ಕೋತೀನಿ ರೀ ಫ್ರೆಂಡ್ಸ, ಮಿಕ್ಸಿಗೆ ಹಾಕ್ಕೊಂಡು. ಯಾಕಂದ್ರೆ ಬಿಸಿ ಇರುವಾಗಲೇ ಹಾಕ್ಕೊಂಡ್ರೆ ಹೂರಣ ಕರೆಕ್ಟಾಗಿ ಬರ್ತದೆ. ಸಾಫ್ಟಾಗಿ ಬಂತು ಅಂದ್ರೆ ಹೋಳಿಗೆ ಕೂಡ ಸಾಫ್ಟಾಗಿ ಮೆತ್ತಗಾಗಿ ಆಗ್ತಾವ್ರಿ. ಅದ್ರ ಸಲುವಾಗಿ ನಾನು ಬಿಸಿ ಇರುವಾಗಲೇ ಹೂರಣನ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಅಂದರೆ ಊರ ಕಡೆ ಆದರೆ ಅಂದರೆ ಒಳ್ಳು ಅಂದರೆ ಹಳ್ಳಿಗಳ್ದಾಗಾದ್ರೆ ಒಳ್ಳು ಒಳಕಲ್ಲು ಅಂತ ಏನು ಇರ್ತಾವಲ್ಲ ರೀ ಫ್ರೆಂಡ್ಸ್, ಅದರಲ್ಲಿ ಆದರೂ ಸ್ವಲ್ಪ ತಣ್ಣಗಾದ್ರೂ ಕೂಡ ಹೂರಣನ ನಾವು ಸಾಫ್ಟಾಗಿ ಮಾಡ್ಕೋಬೋದು. ಆದರೆ ಟೈಮ್ ಜಾಸ್ತಿ ಬೇಕಾಗುತ್ತೆ, ಆದರೂ ಕೂಡ ಸಾಫ್ಟ್ ಆಗುತ್ತೆ, ಆರೋಗ್ಯ ಕೂಡ ಒಳ್ಳೆಯದದು ಒಳಕಲ್ಲಲ್ಲಿ ನಾವು ಮಾಡ್ಕೊಳ್ಳೋದು. ಇಲ್ಲಿ ಅನಿವಾರ್ಯ ಇಲ್ಲಿ ಇಲ್ಲದೆ ಇರುವಾಗ ಯಾವ ರೀತಿ ಮಾಡಬೇಕು ಆ ರೀತಿ ನಾವು ಟೈಮ್ನ ಮ್ಯಾನೇಜ್ ಮಾಡಿಕೊಂಡು ಬಿಸಿ ಇರುವಾಗಲೇ ಮಾಡ್ಕೋಬೇಕಾಗತ್ತೆ ರೀ. ಹೂರಣ ಕೂಡ ರೆಡಿ ಐತ್ರಿ. ಅಷ್ಟರೊಳಗೆ ಇಲ್ಲಿ ಕಟ್ಟಿನ ಸಾರು ಅಂದರೆ ಹೋಳಿಗೆ ಮಾಡಿರೋ ದಿನಕ್ಕೆ ಅದೇ ಕಟ್ಟನ್ನ ತೊಗೊಂಡು ಈಗ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ ರೀ. ಸಾಂಬಾರು ಕೂಡ ಮಾಡ್ಕೊಂಡಾಯ್ತು ರೀ ಫ್ರೆಂಡ್ಸ. ಅದಕ್ಕೆ ಒಂದು ಸ್ವಲ್ಪ ಹೂರಣನ ಮಿಕ್ಸ್ ಮಾಡ್ಕೋತೀನಿ ನಾನೀಗ. ಬೇಕಿದ್ರೆ ಬೆಲ್ಲ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಬೆಲ್ಲನ ಹಾಕ್ಕೊಂಡಿಲ್ಲ ರೀ, ಹೂರಣನ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಅಷ್ಟರಲ್ಲಿ ಇಲ್ಲಿ ಕಡಲೆಬೇಳೆ ಚಟ್ನಿ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ ರೀ. ಏನೇನು ಇಂಗ್ರೀಡಿಯೆಂಟ್ಸ್ ಅಂತೇನು ಪೂರ್ಣ ಹೇಳಿಲ್ಲ ರೀ ಫ್ರೆಂಡ್ಸ. ಈ ವಿಡಿಯೋದಾಗ ನೀವು ಪೂರ್ತಿ ಅಬ್ಸರ್ವ್ ಮಾಡಿದರೆ ಗೊತ್ತಾಗಿರುತ್ತೆ. ನಾನು ಟೈಮ್ನ ಮ್ಯಾನೇಜ್ ಮಾಡಿಕೊಂಡು ಯಾವ ರೀತಿ ಅಡುಗೆ ಕೆಲಸಗಳನ್ನು ಒಂದಾಗೋದ್ರಲ್ಲಿ ಇನ್ನೊಂದು ಕೆಲಸನ ಮಾಡ್ಕೋತೀನಿ ಅನ್ನೋದು ಈ ವಿಡಿಯೋದ ಮೇನ್ ಉದ್ದೇಶ ಆಗಿರ್ತದೆ ರೀ. ಅದ್ರ ಸಲುವಾಗಿ ನಾನು ರೆಸಿಪಿ ಅಂತೇನು ಶೇರ್ ಮಾಡ್ಕೊಂಡಿಲ್ಲ. ಅಷ್ಟರೊಳಗೆ ಇಲ್ಲಿ ಹಂಚು ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೆ ರೀ. ಸ್ವಲ್ಪ ಹೋಳಿಗೆ ಬಿಸಿ ಹಂಚಾದ್ರೇ ಸ್ವಲ್ಪ ಆಮೇಲೆ ತಣ್ಣಗಾಗ್ಬೇಕು ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಮೊದಲು ಹಂಚು ಕಾಯಿಸಿಟ್ಕೋತೀನಿ. ಹಾಗೆ ಈ ಕಡೆ ಕುರುಡ್ಗೆ ಅಂದರೆ ಕುರುಡ್ಗೆ ಹಪ್ಪಳನ ಕರ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ್. ಈ ಕಡೆ ಎಣ್ಣೆ ಕೂಡ ಬಿಸಿಯಾಗಿತ್ತು. ಅಷ್ಟರಲ್ಲಿ ಹೋಳಿಗೆ ಹೋಳಿಗೆ ಅಂದರೆ ಅದ್ರ ಜೊತೆ ಬಾಡಿಸ್ಕೊಳಕ್ಕಂದ್ರೆ ಹಪ್ಪಳ ಕುರುಡ್ಗೆ ಇರಲೇಬೇಕು ರೀ. ನಾನು ಕೂಡ ಒಂದಿಷ್ಟು ಹಪ್ಪಳ ಕುರುಡ್ಗಿನ ಎಲ್ಲ ರೆಡಿ ಮಾಡಿಕೊಂಡು ಈಗ ಹೋಳಿಗೆನ ಮಾಡ್ಕೋತಾ ಇದ್ದೆ ರೀ. ನಮ್ಮ ಉತ್ತರ ಕರ್ನಾಟಕದ ಸೈಡು ಆಲ್ಮೋಸ್ಟ್ ಆಲ್ ಎಲ್ಲ ಜನ ಇಷ್ಟೇ ದೊಡ್ಡ ಹೋಳಿಗೆ ಇದೇ ರೀತಿನೇ ಮಾಡ್ತಾರಂತ ಅನ್ಕೋತೀನಿ. ನಾನು ಮಾಡೋದು ಮಾತ್ರ ಇಷ್ಟೇ ಹೋಳಿಗೆ ರೀ ಫ್ರೆಂಡ್ಸ. ನೋಡಿದರೆ ಸಾಕಷ್ಟು ವಿಡಿಯೋದೊಳಗೆ. ನೋಡಿರಿ, ಈ ರೀತಿ ಹೂರಣ ಮತ್ತು ಹಿಟ್ಟು ಹದ ಇತ್ತು ಅಂದ್ರೆ, ಹದ ಅಂತೀವಿ ನಾವು ಮಾಡೋ ಭಾಷೆದೊಳಗೆ, ಹೂರಣ ಮತ್ತು ಹಿಟ್ಟು ಕರೆಕ್ಟ್ ಇತ್ತು ಅಂದರೆ ಎಷ್ಟೇ ದೊಡ್ಡ ಹೋಳಿಗೆ ಮಾಡಿದ್ರು ಕೂಡ ಹರಿಯಂಗಿಲ್ಲ. ನೀಟಾಗಿ ಚೆನ್ನಾಗಿ ಬುಟ್ಟಿ ಒಳಗೆ ಹಾಕಿದ್ರೆ ಮಾತ್ರ ಹೋಳಿಗೆ ನೀಟಾಗಿ ಕಾಣಿಸ್ಬೇಕ್ರಿ. ಅಂದರೆ ಎಷ್ಟು ಹೋಳಿಗೆ ಮಾಡಿದ್ರು ಕೂಡ ಇನ್ನೂ ಮಾಡಬೇಕು ಅನಿಸುತ್ತೆ. ಇಲ್ಲಾಂದ್ರೆ ಅಕಸ್ಮಾತ್ ಹರಿದು ಆ ಕಡೆ ಈ ಕಡೆ ಆದವು ಅಂದ್ರೆ ಸಾಕಪ್ಪ ಇದ್ರ ಸವಾಸನೆ, ಯಾಕರೆ ಹೋಳ್ಗೆ ಮಾಡ್ಲಕತ್ತೀವಿ ಅಂತ ಅನಿಸ್ಬಿಡ್ತದೆ ನೋಡಿರಿ ಫ್ರೆಂಡ್ಸ. ನನ್ಗೆ ಹೋಳಿಗೆ ಎಷ್ಟು ನೀಟಾಗಿ ಬರ್ತಾವೆ ಅಷ್ಟು ಇನ್ನೊಂದಿಷ್ಟು ಮಾಡ್ಬೇಕು ಅನ್ಸುತ್ತೆ. ಎಷ್ಟಿದ್ರೂ ಕೂಡ ಮಾಡ್ಬೇಕನ್ಸುತ್ತೆ ನೋಡಿರಿ. ಈ ರೀತಿ ಹೋಳಿಗೆ ಎಲ್ಲ ಮುಗಿಸ್ಕೊಂಡು ನಾನು ಈಗ ಪೂಜೆಗೆ ಅಂತೇಳಿ ಸಂಜೆ ಟೈಮಲ್ಲಿ ಗೌರಿ ಹುಣ್ಣಿಮೆ ಇರೋದ್ರಿಂದ ಚಂದ್ರನ ಪೂಜೆ ಹಾಗೆ ಒಂದು ಚರಿಗೆನ ತುಂಬಿಟ್ಟು ಪೂಜೆ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಅಷ್ಟರಲ್ಲಿ ನಾನು ಕೂಡ ಇಲ್ಲಿ ಬೆಡ್ರೂಮ್ ಒಳಗೆ ಟೇಬಲ್ ಮೇಲೆ ಪೂಜೆನ ಮಾಡ್ಕೋತಾ ಇದ್ದೀನಿ. ಅನ್ಕೋಬೋದು, ಸಿಸ್ಟರ್ ಕೆಳಗಡೆ ಪೂಜೆ ಮಾಡ್ಬೇಕಲ್ವ, ನೀವು ಟೇಬಲ್ ಮೇಲೆ ಪೂಜೆ ಮಾಡ್ತಾ ಇದ್ದೀರಿ ಅಂತೇಳಿ. ಇದ್ರ ಎದ್ರ ಸಲುವಾಗಿ ನಾನು ಟೇಬಲ್ ಮೇಲೆ ಪೂಜೆ ಮಾಡಿದ್ದೀನಿ, ಹಾಗೆ ಯಾವ ಕಾರಣಕ್ಕಾಗಿ ಮಾಡಿದ್ದೀನಿ ಅಂದರೆ ನನ್ನ ರೆಗ್ಯುಲರ್ ವ್ಯೂವರ್ಸಿಗೆ, ನನ್ನ ಸಬ್ಸ್ಕ್ರೈಬರ್ಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್, ನಾನು ಯಾಕೆ ಟೇಬಲ್ ಮೇಲೆ ಪೂಜೆ ಮಾಡಿಕೊಂಡೆ ಅನ್ನೋದನ್ನು. ಇದು ನಿಮಗೆ ಪ್ರಶ್ನೆಯಾಗಿ ಕೊಟ್ಟಿದ್ದೀನಿ ರೀ ಫ್ರೆಂಡ್ಸ. ನೀವು ನಿಮ್ಮ ಉತ್ತರಕ್ಕಾಗಿ ನಾನು ಕಾಯ್ತೀನಿ. ಅಂದರೆ ಕಮೆಂಟ್ ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರ ನಾನು ಹೇಳಿರೋ ಮಾತು ನಿಮ್ಗೆ ಅರ್ಥ ಆಗಿರುತ್ತೆ, ಕಮೆಂಟ್ ಹಾಕಿ ಹಾಕ್ತೀರಾ. ಇಲ್ಲಿ ಪೂಜೆ ಮಾಡ್ಕೊತ ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಪೂಜೆ ಕಡೆ ಕೂಡ ನಿಮ್ಮದು ಅಬ್ಸರ್ವ್ ಇರಲಿ, ಹಾಗೆ ನನ್ನ ಮಾತಿನ ಕಡೆ ಕೂಡ ನಿಮ್ಗೆ ಅಬ್ಸರ್ವ್ ಇರಲಿ ಅಂತ ಹೇಳ್ಕೊತ. ಯಾಕಂದ್ರೆ ಗೌರಿ ಹುಣ್ಣಿಮೆ ಆಗಿರೋದ್ರಿಂದ ಒಂದು ಚರಿಗೆನ ತುಂಬಿಟ್ಟು ಅದ್ರ ತಳಗಡೆ ಒಂದು ಸ್ವಲ್ಪ ಅಕ್ಕಿ ಹಾಕಿ ನಾರ್ಮಲಾಗಿ ಎಲ್ಲರೂ ಮಾಡ್ತೀರ ಅಂತ ಅನ್ಕೋತೀನಿ. ಹಾಗೆ ನೋಡ್ರಿ, ಖುಷಿ ವಿಚಾರ ಅಂದ್ರೆ ನನ್ನ ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ಈ ವಿಡಿಯೋದೊಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಮೊದಲೇ ಹೇಳ್ದಾಗೆ ಈಗ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ನೀವು ನೋಡಿದ್ದೀರ, ನಾನು ಕೂಡ ರೀಸೆಂಟಾಗಿ ಊರಿಗೆ ಹೋಗಿದ್ದೆ. ಅಂದರೆ ನನ್ನ ತವ್ರ ಮನೆ ಕೂಡ ಹೋಗಿ ಬಂದ ಒಂದು ವಾರ. ಹಾಗೆ ಅಷ್ಟರಲ್ಲಿ ಒಂದು ನನ್ನ ಗಂಡನ ಮನೆ ಅಂದರೆ ನಮ್ಮ ತೋಟದ ಮನೆಯಲ್ಲಿ ಕೂಡ ಒಂದು 10ರಿಂದ 15 ದಿವಸ ಅಲ್ಲಿ ಕೂಡ ಇದ್ದೆ ರೀ. ಸಾಕಷ್ಟು ಜನ ಒಂದು ಸ್ವಲ್ಪ ಊರಿಗೆ ಕೂಡ ಹೋಗಿದ್ದೆ, ಹಾಗೆ ಕುಂದ್ರಿಗೆ ಕೂಡ ಹೋಗಿದ್ದೆ. ಅಲ್ಲಿ ಒಂದು ಫಂಕ್ಷನ್ ಕೂಡ ಅಲ್ಲಿ ಅಟೆಂಡ್ ಮಾಡಿದ್ದೆ. ಅಲ್ಲಿ ಸಾಕಷ್ಟು ಜನಕ್ಕೆ ಗೊತ್ತದ ನಾನು ಯೂಟ್ಯೂಬಲ್ಲಿ ವಿಡಿಯೋ ಹಾಕ್ತೀನಿ ಅನ್ನೋದು. ಎಲ್ಲರ ಪ್ರಶ್ನೆ ಒಂದೇ, ಯೂಟ್ಯೂಬ್ ಪೇಮೆಂಟ್ ಬಂತ, ರೊಕ್ಕ ಬರ್ಲಕತ್ತವ, ಎಷ್ಟು ಬಂದದ ರೊಕ್ಕ, ಎಷ್ಟು ಸರಿ ತೊಗೊಂಡು ಅಂಥೇಳಿ ಅವರೊಂದು ಕುತೂಹಲದಿಂದ ಕೇಳಿದ್ರಿ ಫ್ರೆಂಡ್ಸ. ನನಗೂ ಕೂಡ ತುಂಬಾ ಖುಷಿ ಆಯಿತು. ಯಾಕಂದರೆ ಯೂಟ್ಯೂಬಲ್ಲಿ ವಿಡಿಯೋ ಹಾಕೋದು ಕೂಡ ಸಾಕಷ್ಟು ಜನಕ್ಕೆ ಗೊತ್ತದ. ಅವರು ನನ್ನ ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ಕೇಳಕತ್ತಾರಲ್ಲ, ಪರವಾಗಿಲ್ಲ ಅಂತೇಳಿ ಅವ್ರಿಗೆ ಕೂಡ ನಾ ಏನು ಆನ್ಸರ್ ಮಾಡಿರ್ಬೋದು ಅನ್ನೋದನ್ನು ಕೂಡ ಈ ವಿಡಿಯೋ ಮುಖಾಂತರ ನೀವು ಗೆಸ್ ಮಾಡಿ ಫ್ರೆಂಡ್ಸ. ಗೆಸ್ ಮಾಡೋದು ಬೇಡ, ನಾನೇ ಹೇಳ್ತೀನಿ. ಇಲ್ಲ, ಇನ್ನೂ ಬಂದಿಲ್ಲ, ಬರುತ್ತೆ. ಬರುವ ಸ್ಟೇಜ್ನಲ್ಲಿ ನಾನು ಕೂಡ ಅದೀನಿ. ಒಂದು ವರ್ಷ ಒಳಗಡೆ ನಾನು ಕೂಡ ಯೂಟ್ಯೂಬಿಂದ ಪೇಮೆಂಟ್ನ ತಗೋತೀನಿ ಅನ್ನೋದನ್ನು ಕೂಡ ಸಾಕಷ್ಟು ಜನಕ್ಕೆ ಹೇಳಿದಾರೆ ಫ್ರೆಂಡ್ಸ್. ಯಾಕಂದರೆ ಕೇಳಿದ್ರು ಸಾಕಷ್ಟು ಜನ ಎಷ್ಟು ಬರುತ್ತೆ, ಬತ್ತು ದುಡ್ಡು ಬತ್ತು ಅಂದರೆ ಎಷ್ಟು ಬರುತ್ತಾ, ಅಂದಾಜು ಎಷ್ಟು ಬರ್ಬೋದು ಅಂತೇಳಿ ಎಲ್ಲರೂ ಹೇಳ್ದಾಗೆ ಸಾಕಷ್ಟು ಜನ ಮೊದಲೇ $100 ಆಗತ್ತನ ಯಾರಿಗೇ ಆಗಲಿ ಪೇಮೆಂಟ ಬರಂಗಿಲ್ಲ ರೀ. $100ದು ಗೊತ್ತೇ ಇದೆ ಎಷ್ಟು ಅಂಥೇಳಿ ಎಲ್ರಿಗೂ, ಯಾಕಂದ್ರೆ ಎಲ್ಲರದ್ದು ವಿಡಿಯೋ ನೋಡ್ತಾ ಇರ್ತೀರ, ಅಷ್ಟೇ ಬರ್ಬೋದು. ನಂದು ಕೂಡ $100 ಜಮಾ ಆಗ್ತಾ ಇದೆ ರೀ ಫ್ರೆಂಡ್ಸ್. ಆದರೆ $100 ಇನ್ನೂ ಆಗಿಲ್ಲ, ಆಗ್ತಾಯಿದೆ. ಆದಷ್ಟು ಬೇಗ $100 ಜಮಾ ಆಗಿ ಮತ್ತೆ ನಿಮ್ಮ ಜೊತೆ ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ನನ್ನ ಊರಲ್ಲಿ ನನ್ನ ರಿಲೇಷನ್ಸ್ ಅಷ್ಟೇ ಅಲ್ಲದೆ ಹಾಗೆ ನನ್ನ ವ್ಯೂವರ್ಸ್ಗಳಾಗಿರ್ಬೋದು, ನನ್ನ ಸಬ್ಸ್ಕ್ರೈಬರ್ ಕೂಡ ಆಗಿರ್ಬೋದು, ಅವರು ಕೂಡ ಕಮೆಂಟ್ ಹಾಕ್ತಾಯಿದ್ದೀರಿ, ಅಕ್ಕ ನಿಮ್ಮದು ಯೂಟ್ಯೂಬ್ ಪೇಮೆಂಟ್ ಬಂತ, ಎಷ್ಟು ಬಂತು, ಎಷ್ಟು ತಿಂಗಳಾಯಿತು, ಈ ರೀತಿ. ಅದ್ರ ಸಲುವಾಗಿ ಎಲ್ಲರೂ ಕೂಡ ಕ್ಲಾರಿಟಿ ಸಿಗಲಿ ಅನ್ನೋ ಉದ್ದೇಶಕ್ಕಾಗಿ ಇವತ್ತು ಗೌರಿ ಹುಣ್ಣಿಮೆ ಕೂಡ ಇತ್ತು. ಹಾಗೆ ಈ ವಿಚಾರ ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನನಗೂ ಕೂಡ ಏನೋ ಒಂಥರ ಖುಷಿ ಆಗುತ್ತೆ. ಆದಷ್ಟು ಬೇಗ ನಾನು ಕೂಡ ಯೂಟ್ಯೂಬಿಂದ ಪೇಮೆಂಟ್ ತೊಗೋತೀನಿ ಅನ್ನೋ ಭರವಸೆ ನನಗೆ ಇರೋ ಕಾರಣ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಕುಂದರ್ಗಿ ವಿಡಿಯೋ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಾಯಿವೆ, ಓಡ್ತಾಯಿವೆ. ಯಾಕಂದ್ರೆ ನಾನು ಎಷ್ಟು ಕುಂದರ್ಗಿ ವಿಡಿಯೋಸ್ ಹಾಕಿನಿ ಅಷ್ಟಕ್ಕೂ ಕೂಡ ಕೇದೊಳಗನೆ ವ್ಯೂವರ್ಸ್ ಆಗಿದ್ದು. ಅಂದರೆ ಕೇದೊಳಗೆ ಅಂದರೆ 4K, 4K, 5K, 6K, ಒಂದಂತೂ ವಿಡಿಯೋ 40,000 ಜನ ಮೇಲ್ಗಡೆ ನೋಡ್ಯಾರ ಫ್ರೆಂಡ್ಸ. ಹಾಗೆ ಪ್ರತಿಯೊಂದು ಒಂದೊಂದು ವಿಡಿಯೋ ನನ್ನ ಡೈಲಿ ವಿಡಿಯೋಕ್ಕೆ ಯಾಕೋ ಜನ ಆಗ್ತಾಯಿಲ್ಲ. ಆ ಕುಂದರ್ಗಿ ವಿಡಿಯೋ ಆ ತಾಯಿ ಭುವನೇಶ್ವರಿ ಆಶೀರ್ವಾದ ನನ್ನ ಚಾನಲ್ ಮೇಲಿದೆ. ಹಾಗೆ ನನ್ನ ಮೇಲೆ, ನನ್ನ ಮಕ್ಕಳ ಮೇಲೆ, ನನ್ನ ಫ್ಯಾಮ್ಲಿ ಮೇಲೆ ಆ ಭುವನೇಶ್ವರ ಆಶೀರ್ವಾದ ಸದಾ ಇರುತ್ತೆ. ಹಾಗೆ ನನ್ನ ಯೂಟ್ಯೂಬ್ ಮೇಲೆ ಕೂಡ ಅವರದ ಆಶೀರ್ವಾದ, ಭುವನೇಶ್ವರ ಆಶೀರ್ವಾದ ಇದೆ ಅನ್ಕೋತ ನಾನು ಕೂಡ ಹೊರಗಡೆ ಚಂದ್ರನ ಪೂಜೆ ಮಾಡ್ಬೇಕಂತ ಹೇಳಿ ಹೊರಗಡೆ ಬಾಗಿಲಿಗೆ ದೀಪ ಅಂದರೆ ಸ್ವಲ್ಪ ಮಾಡಗಳು ಅಂತೀವಿ ನಮ್ಮ ಕಡೆ, ಮಾಡಗಳಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಈ ರೀತಿ ಒಂದು ಎರಡು ಮಣ್ಣಿನ ಪಣತಿಗಳು ಇಡ್ಬೇಕಂತೇಳಿ ಈ ರೀತಿ ಸಿಗಿಸ್ಕೊಂಡಿದ್ದೇವೆ ರೀ. ಹ್ಯಾಂಗೆ ಮಾಡ್ಕೊಂಡಿದ್ದೆವು ಅದರಲ್ಲಿ ನಾನು ತಂದು ದೀಪನ ಹಚ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಏನು ಸಿಸ್ಟರ್ ನೀವು ತಮ್ನೈಲ್ ನೋಡಿದ್ರೆ ಆ ರೀತಿ ಹಾಕಿದ್ರೆ ಕೊನೆಯಲ್ಲಿ ಈ ರೀತಿ ಹೇಳ್ತಾ ಇದ್ರಂತ ಅನ್ಕೋಬೇಡಿ ಫ್ರೆಂಡ್ಸ. ಯಾಕಂದ್ರೆ ಯೂಟ್ಯೂಬ್ ಪೇಮೆಂಟ್ ಬರೋದು ಅಷ್ಟು ಈಸಿ ಅಲ್ಲ. ಎಷ್ಟು ಜನ ನಮ್ಮ ಚಾನಲ್ನ ಅಬ್ಸರ್ವ್ ಮಾಡ್ತಾರೆ, ಎಷ್ಟು ಜನ ನಮ್ಮ ಚಾನಲ್ನ ನೋಡ್ತಾರೆ, ಎಷ್ಟು ಜನ ಆಗ್ತಾರೆ ಅನ್ನೋದ್ರ ಮೇಲೆ ಯೂಟ್ಯೂಬ್ ಪೇಮೆಂಟ್ ಬರ್ತದೆ ರೀ. 1000 ಮೇಲೆ ಅಂದರೆ 1000 ಅನ್ನೋದು ಏನೂ ಅಲ್ಲ ರೀ ಫ್ರೆಂಡ್ಸ. ಲಕ್ಷಾನುಗಟ್ಲೆ ನೋಡಿದ್ರೇ ಒಂದು ತಿಂಗ್ಳಿಗೆ ತಿಂಗಳು ಪೇಮೆಂಟ ಕರೆಕ್ಟಾಗಿ ಬರೋಂಗಿಲ್ಲ. ಹಾಗೆ ಅಂಥದ್ರಲ್ಲಿ ನಂದು ಇನ್ನೂ ಕೂಡ ವ್ಯೂವರ್ಸ್ ಕಮ್ಮಿ ಆಗ್ತಾಯಿದೆ. ಅದ್ರ ಸಲುವಾಗಿ ಇಷ್ಟು ಬೇಗ ಪೇಮೆಂಟ ಜಮಾ ಆಗ್ತಾಯಿದೆ ರೀ. ಆದ್ರೆ ಇನ್ನೂ ಕೂಡ ಕೈಗೆ ಬಂದಿಲ್ಲ ಅಂತ ಅನ್ಬೋದು. ನಮ್ಮ ಕೈಗೆ ಬಂದಿಲ್ಲ, ಆದರೆ ನನ್ನ ಚಾನಲಲ್ಲಿ ಅದು ಗ್ರೋ ಆಗ್ತಾ ಹೋಗ್ತಾ ಇದೆ. ದಿನ ದಿನ ಒಂದು ಸ್ವಲ್ಪ ಇಲ್ಲ ಸ್ವಲ್ಪ ಡಾಲರ್ ಹೆಚ್ಚಾಗ್ತಾ ಹೋಗ್ತಾ ಇದೆ ರೀ. ಇನ್ನೂ ಒಂದು ಸ್ವಲ್ಪ ಬೇಗನೆ ಆದಷ್ಟು ಅತೀ ಶೀಘ್ರದಲ್ಲಿ 2025 ಬರುವಷ್ಟರೊಳಗನೆ ನನ್ನ ಯೂಟ್ಯೂಬ್ ಪೇಮೆಂಟ್ ಆಗ್ತದಂತ ನನ್ನ ಭರವಸೆ ಇದೆ ರೀ ಫ್ರೆಂಡ್ಸ. ಇನ್ನೂ ಒಂದು ಸ್ವಲ್ಪ ನೀವು ಡೈಲಿ ನನ್ನ ವಿಡಿಯೋನ ಅಬ್ಸರ್ವ್ ಮಾಡಿದ್ರೆ ಖಂಡಿತವಾಗ್ಲೂ ಆದಷ್ಟು ಬೇಗ ನಾನು ಕೂಡ ಯೂಟ್ಯೂಬಿಂದ ಪೇಮೆಂಟ್ನ ತೊಗೊಳಕ್ಕೆ ಸಾಧ್ಯ ಅದ ರೀ. ಪ್ರಯತ್ನಕ್ಕೆ ಫಲ ಸಿಗ್ತದನ್ನೋ ನಂಬಿಕೆಯಿಂದ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಹಾಗೆ ಚಂದ್ರನ ಪೂಜೆ ಮುಗಿಸ್ಕೊಂಡು ನೋಡಿದ್ರಲ್ಲ ಫ್ರೆಂಡ್ಸ, ಚಂದ್ರ ಕಾಣಿಸ್ತಾ ಇದ್ದ. ಚಂದ್ರನ ಪೂಜೆ ಮುಗಿಸ್ಕೊಂಡು ನಾನು ನಮ್ಮ ಚಿನ್ನು ಕೂಡಿ ಪೂಜೆ ಮಾಡ್ಕೊಂಡು ಬಂದೇವ್ರಿ. ಈ ರೀತಿ ಹೆಣ್ಮಕ್ಳು ಇರಲಿಲ್ಲ ಅಂದ್ರೂ ಕೂಡ ಸಣ್ಣ ಮಕ್ಳು, ಗಂಡು ಮಕ್ಕಳೇ ಆಗಿರ್ಬೋದು, ಆದರೆ ಸಣ್ಣ ಮಕ್ಕಳನ್ನ ಕರ್ಕೊಂಡು ಪೂಜೆನ ಮುಗಿಸ್ಕೊಂಡು ಒಂದತ್ತೇನೆ ಅಂದರೆ ಉಪವಾಸ ಏನು ಇರ್ತೀವಲ್ಲ ರೀ ಫ್ರೆಂಡ್ಸ, ಉಪವಾಸನ ಇಲ್ಲೇ ಚರ್ಗಿ ತುಂಬಿಟ್ಟು ಏನು ಪೂಜೆ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿ ಮುಂದ್ಗಡೆನೆ ಕುಳಿತುಕೊಂಡು ಊಟ ಮಾಡಬೇಕು. ಹಾಗೆ ನಾನು ನಮ್ಮ ಚಿನ್ನು ಕೂಡ ಈಗ ಊಟ ಮಾಡ್ಬೇಕಂತೇಳಿ ನೈವೇದ್ಯನ ಮೊದಲು ಇಟ್ಕೊಂಡು ಆರತಿ ಮಾಡ್ಕೊತಾ ಇದ್ದೀನಿ ರೀ. ನಮ್ಮ ಚಾನಲ್ ಗ್ರೋ ಆಗಬೇಕು ಹಾಗೂ ವಿಡಿಯೋ ಜಾಸ್ತಿ ಓಡಬೇಕಂದ್ರೆ ಮೇನ್ ತಮ್ನೈಲೇ ಕಾರಣ ಆದರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ತಮ್ನೈಲ್ ನನಗೆ ಯಾವ ರೀತಿ ಹಾಕ್ಬೇಕು ಅನ್ನೋದನ್ನು ಕೂಡ ಇನ್ನೂ ಕ್ಲಾರಿಟಿ ಸಿಗ್ತಾ ಇಲ್ಲ. ಎಷ್ಟೇ ಚೆನ್ನಾಗಿ ವಿಡಿಯೋ ತಮ್ನೈಲ್ ಹಾಕಿದ್ರು ಕೂಡ ಅಷ್ಟು ವ್ಯೂವರ್ಸ್ ಆಗ್ತಾಯಿಲ್ಲ. ಕೆಲವೊಂದು ವಿಡಿಯೋಕ್ಕಾಗಿದೆ ಓಕೆ ಅನ್ನೋ ಹಾಗೆ, ಆದರೆ ಇನ್ನೂ ಕೆಲವೊಂದು ವಿಡಿಯೋಗಳಿಗೆ ಜಾಸ್ತಿ ಜನ ನೋಡ್ತಾ ಇಲ್ಲ. ಆ ಉದ್ದೇಶಕ್ಕಾಗಿ ಈ ರೀತಿ ನಾನು ತಮ್ನೈಲ್ನ ಹಾಕ್ಕೊಂಡು ಹಾಗೆ ನನಗೆ ಡಾಲರ್ ಜಮಾ ಆಗ್ತಾಯಿದ್ರಿ ಫ್ರೆಂಡ್ಸ. ನಾನೇನು ತಪ್ಪ ತಮ್ನೈಲ್ ಹಾಕ್ಕೊಂಡಿಲ್ಲ, ಡಾಲರ್ ಜಮಾ ಆಗುತ್ತಾ ಇದೆ. ಎಷ್ಟು ಡಾಲರ್ ಅನ್ನೋದನ್ನು ಕೂಡ ಹೇಳುವಾಗಿಲ್ಲ ಏನೋ ಗೊತ್ತಿಲ್ಲ, ಆದರೆ ಹೇಳೋದೇನು ಬೇಡ ಫ್ರೆಂಡ್ಸ. ಆದಷ್ಟು ಶೀಘ್ರದಲ್ಲಿ ಯೂಟ್ಯೂಬ್ ಪೇಮೆಂಟ್ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಹಾಗೆ ನಮ್ಮ ಚಿನ್ನು ನಾನು ಕೂಡ ಇಲ್ಲಿ ಒಂದು ಎರಡು ತುತ್ತು ಅಂದರೆ ಪೂಜೆದ ಮುಂದೆ ಒಂದು ಎರಡು ತುತ್ತ ಊಟನ ಮುಗಿಸ್ಕೊಂಡು ಈಗ ಕೊನೆಯಲ್ಲಿ ಮತ್ತೆ ಆರತಿನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಯಾವ ರೀತಿ ಅನ್ನಿಸ್ತು, ಹಾಗೆ ನಾನು ಯಾವ ರೀತಿ ಕೆಲಸನ ಮ್ಯಾನೇಜ್ ಮಾಡಿಕೊಂಡು ಮಾಡ್ತೀನಿ, ಹಾಗೆ ನನ್ನ ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ರೀ. ನಿಮ್ಗೆ ಕ್ಲಾರಿಟಿ ಸಿಕ್ತು ಅನಿಸುತ್ತೆ. ಹಾಗೆ ಈ ರೀತಿ ಕೊನೆಯಲ್ಲಿ ಪೂಜೆ ನೋಡಿರಿ ಈ ರೀತಿ ಮಾಡ್ಕೊಂಡಿದ್ದೆ. ಇವತ್ತಿನ ವ್ಲಾಗು ನಿಮ್ಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಅಥವಾ ಯೂಸ್ಫುಲ್ ಅಂತೇನಿಲ್ಲ ರೀ, ಯಾವುದೇ ರೆಸಿಪಿ ಏನಿಲ್ಲ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳು ತಿಳಿಸಿ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.